ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಳನೇ ಹಂತದ ಮತದಾನ ಮುಕ್ತಾಯವಾಗಿದ್ದು, ಎಲ್ಲಾ ಹಂತಗಳ ಮತದಾನ ಮುಕ್ತಾಯವಾಗಿದೆ. ಇನ್ನೇನಿದ್ರೂ ಕೂಡ ಮತ ಎಣಿಕೆ ಮಾತ್ರ ಬಾಕಿ ಉಳಿದಿದ್ದು, ಫಲಿತಾಂಶಕ್ಕಾಗಿ ಇನ್ನೂ ನಾಲ್ಕು ದಿನ ಕಾಯಬೇಕಾಗಿದೆ. ಜೂನ್ ನಾಲ್ಕರಂದು ಮತ ಎಣಿಕೆ ನಡೆಯಲಿದ್ದು, ದೇಶದ ಮತದಾರರ ತೀರ್ಪು ಏನು ಅಂತ ಜಗಜ್ಜಾಹೀರಾಗಲಿದೆ. ಇದಕ್ಕೂ ಮುನ್ನ ಚುನಾವಣೋತ್ತರ ಸಮೀಕ್ಷೆಗಳು ಬಹುತೇಕ ಫಲಿತಾಂಶದ ಬಗ್ಗೆ ಸ್ಪಷ್ಟನೆಯನ್ನ ನೀಡುತ್ತೆ. ಲೋಕ್ಪೋಲ್ ಸಮೀಕ್ಷೆಯಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಆಘಾತಕಾರಿ ಅಂಕಿ ಸಂಖ್ಯೆಗಳನ್ನು ನೀಡಲಾಗಿದೆ. ಲೋಕ್ಪೋಲ್ ಚುನಾವಣೋತ್ತರ ಸಮೀಕ್ಷೆ ವರದಿಯ ಪ್ರಕಾರ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಮೂವತ್ತೈದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಲಿದ್ದು, ಇಂಡಿಯಾ ಒಕ್ಕೂಟ ನೂರ ಐವತ್ತೈದರಿಂದ ನೂರ ಅರವತ್ತೈದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿದೆ. ಇತರ ಪಕ್ಷಗಳು ಮತ್ತು ಪಕ್ಷೇತರ ನಲವತ್ತೆಂಟರಿಂದ ಐವತ್ತೈದು ಸ್ಥಾನಗಳಲ್ಲಿ ಗೆಲ್ಲುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಸ್ನೇಹಿತರೆ, ಏಪ್ರಿಲ್ ಹತ್ತೊಂಬತ್ತರಿಂದ ದೇಶದಲ್ಲಿ ಎಲೆಕ್ಷನ್ ಪ್ರಾರಂಭವಾಗಿತ್ತು. ಲೋಕಸಭಾ ಎಲೆಕ್ಷನ್ ಒಟ್ಟು ಏಳು ಹಂತದಲ್ಲಿ ನಡೆದಿತ್ತು. ಏಪ್ರಿಲ್ ಹತ್ತೊಂಬತ್ತಕ್ಕೆ ಪ್ರಾರಂಭವಾದಂತಹ ಎಲೆಕ್ಷನ್ ಇವತ್ತು ಅಂದ್ರೆ ಜೂನ್ ಒಂದಕ್ಕೆ ಕೊನೆಗೊಂಡಿದೆ. Karnataka ದಲ್ಲಿ ಎರಡು ಹಂತದಲ್ಲಿ ಎಲೆಕ್ಷನ್ ನಡೆದಿದೆ. ಒಂದು ಏಪ್ರಿಲ್ ಇಪ್ಪತ್ತಾರು ಹಾಗೆ ಮೇ ಏಳು. ಸ್ನೇಹಿತರೆ, ಇದು ಎಕ್ಸಿಟ್ ಪೋಲ್. ಇದರ ನಂತರ ಅಂದ್ರೆ ಇದರಲ್ಲಿ ನಮಗೆ ಒಂದು ಐಡಿಯಾ ಸಿಗುತ್ತೆ, ಯಾರು ಗೆಲ್ಬಹುದು ಯಾರು ಸೋಲ್ಬಹುದು ಅನ್ನುವಂಥದ್ದು. ನಂತರ ಕರೆಕ್ಟ್ ಪಿಕ್ಚರ್ ಸಿಗೋದು ನಮಗೆ ಜೂನ್ ನಾಲ್ಕರಂದು. ಜೂನ್ ನಾಲ್ಕರಂದು ನಮ್ಮ ಒನ್ ಇಂಡಿಯಾದಲ್ಲೂ ಕೂಡ ರಿಸಲ್ಟ್ನ ಅಪ್ಡೇಟ್ ಸಿಗ್ತಾ ಇರುತ್ತೆ, ನೋಡೋದನ್ನ ಮಿಸ್ ಮಾಡಬೇಡಿ.